ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. First of all, I wish you all a very happy independence, and I really proud to be citizen of that country, which is nuclear power of the whole world. ಇಂದು ನಮ್ಮ ನಿಮ್ಮೆಲ್ಲರ ಜೀವನದಲ್ಲಿ ಸುವರ್ಣಾಕ್ಷರದಿಂದ ಬರೆದಿಡುವ ಅತ್ಯಮೂಲ್ಯವಾದ ದಿನ. ಕಾರಣ, ಬ್ರಿಟಿಷರು ನಮ್ಮನ್ನು ಬಿಟ್ಟು ತೊಲಗಿದ ದಿನ ಈ ಸುದಿನ. ಪರಕೀಯರ ಸಂಕೋಲೆಯನ್ನು ನನ್ನ ತಾಯಿ ಭಾರತ ಮಾತೆ ಕಿತ್ತೆಸೆದ ದಿನ ಈ ದಿನ. ಆಕೆಯ ಮಡಿಲಲ್ಲಿ ಸ್ವತಂತ್ರವಾಗಿ ಉಸಿರಾಡಿದ ದಿನ ಈ ದಿನ. ಒಂದ ಎರಡ ಒಟ್ಟಾರೆ ಹೇಳಬೇಕಾದರೆ ಭಾರತದ ಮರುಜನ್ಮಕ್ಕೆ ಕಾರಣವಾದ ದಿನ ಈ ಆಗಸ್ಟ್ 15. ಒಂದು ಕಾಲದಲ್ಲಿ ಸಂಪದ್ಭರಿತವಾದ ಭಾರತದಲ್ಲಿ ಕೇವಲ ಸಾಂಬಾರು ವ್ಯಾಪಾರಕ್ಕೆ ಬಂದ ಬ್ರಿಟಿಷರು ನಮ್ಮ ನೆಲದಲ್ಲೇ ನೆಲೆಯೂರಿ ಅಷ್ಟೇ ಅಲ್ಲ, ನಮ್ಮ ನಮ್ಮ ನಡು ಬಿರುಕುಗಳನ್ನು ಉಂಟು ಮಾಡಿದರು. ದೇಶಕ್ಕೆ ಬಂದ ಹಲವಾರು ವಿದೇಶಿಗರಲ್ಲಿ ಈ ಕೆಂಪು ಮೂತಿಕೋತಿ ಕಳೆ ಸುಮಾರು 200 ವರ್ಷಗಳಷ್ಟು ಭಾರತ ಹಾಗೂ ಭಾರತೀಯರನ್ನು ದಾಸತ್ವಕ್ಕೆ ನೂಕಿತು. ದೇಶ ನಮ್ಮದು, ಭೂಮಿ ನಮ್ಮದು, ಉಸಿರಾಡುವ ಗಾಳಿ ನಮ್ಮದು, ಕುಡಿಯುವ ನೀರು ನಮ್ಮದು, ಅಷ್ಟೇ ಯಾಕೆ ತಿನ್ನುವ ಆಹಾರ ಕೂಡ ನಮ್ಮದೇ. ಆದರೆ ನಮ್ಮ ಮೇಲೆ ದಬ್ಬಾಳಿಕೆ ಮಾತ್ರ ಬ್ರಿಟಿಷರದ್ದು. ಸ್ನೇಹಿತರೆ, ಎಂತಹ ವಿಪರ್ಯಾಸ ನೋಡಿ. ಅಷ್ಟೈಶ್ವರ್ಯ ಭರಿತವಾದ ನನ್ನ ಭಾರತಾಂಬೆಯು ತನ್ನ ಬೃಹತ್ ಸಾಮ್ರಾಜ್ಯದಲ್ಲಿಯೇ ತಾನೇ ಬಂದಿಯಾಗಿದ್ದಳು. ಆದರೂ ಧೈರ್ಯವಂತ, ಬುದ್ಧಿವಂತ ಹಾಗೂ ಸಾಹಸವಂತಹ ಮಕ್ಕಳ ಜನ್ಮದಾತೆಯಾಗಿದ್ದಳು. ವಿನಾಶಕಾಲ ವಿಪರೀತ ಬುದ್ಧಿ ಎಂಬಂತೆ ದಿನೇ ದಿನೇ ಹೆಚ್ಚಾಗುತ್ತಿದ್ದ ಬ್ರಿಟಿಷರ ದಬ್ಬಾಳಿಕೆಯನ್ನು ಹತ್ತಿಕ್ಕಲು ಸುಮಾರು ವೀರಪುತ್ರರು ಮುಂದಾದರು. ಸ್ವತಂತ್ರ ಭಾರತದ ಕಿಚ್ಚು, ಸ್ವಾಭಿಮಾನ, ದೇಶಾಭಿಮಾನ, ಶಾಂತಿ, ಕ್ರಾಂತಿ ಇವೆರಡೂ ಯೋಚನೆಗಳನ್ನು ಒಳಗೊಂಡು ಬ್ರಿಟಿಷರ ವಿರುದ್ಧ ಹೋರಾಡಿದರು ಈ ನನ್ನ ಕನ್ನಡಾಂಬೆಯ ವೀರಪುತ್ರರು. ಬಾಲಗಂಗಾಧರ್ ತಿಲಕ್, ಬಾಪೂಜಿ, ನೇತಾಜಿ, ಶಾಸ್ತ್ರೀಜಿ ಇನ್ನು ಹತ್ತು ಹಲವು ನಾಯಕರು ತಮ್ಮ ರಕ್ತವನ್ನು ಸುರಿಸಿ ಭಾರತ ಸ್ವತಂತ್ರಕ್ಕಾಗಿ ಹೋರಾಡಿದರು. ತಮ್ಮ ಜೀವನವನ್ನೇ ಭಾರತಾಂಬೆಯ ಸ್ವತಂತ್ರಕ್ಕಾಗಿ ಮುಡಿಪಿಟ್ಟರು. ತಮ್ಮ ರಕ್ತ ಸುರಿಸಿ ಬಾಲಗಂಗಾಧರ್ ತಿಲಕರು ಸ್ವರಾಜ್ಯ ನಮ್ಮ ಜನ್ಮಸಿದ್ಧ ಹಕ್ಕು, ನಾನು ಅದನ್ನು ಪಡೆದೇ ತೀರುತ್ತೇನೆ ಎಂದರೆ, ನೇತಾಜಿ ಸುಭಾಷ್ ಚಂದ್ರ ಬೋಸರು ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವತಂತ್ರ ಕೊಡ್ತೇನೆ ಎಂದರೆ, ಇನ್ನು ಬಾಪೂಜಿಯವರು ಸ್ವತಂತ್ರ ಚಳುವಳಿಯಲ್ಲಿ ಮಾಡು ಇಲ್ಲವೇ ಮಡಿ ಎಂಬ ಘೋಷಣೆಯನ್ನು ಇಟ್ಟು ತಮ್ಮ ಜೀವದ ಹಂಗು ತೊರೆದು ಭಾರತ ದೇಶ ರಕ್ಷಣೆಗೆ ಮುಂದಾದರು. ಇನ್ನು ಹತ್ತು ಹಲವು ಮಹನೀಯರು ತೆರೆಮರೆಯ ಹಿಂದೆ ಹೋರಾಡಿ ಮುಂದಾಳುಗಳಿಗೆ ಸಹಾಯ ಹಸ್ತ ನೀಡಿದರು. ನಾನಿಂದು ಅವರೆಲ್ಲರ ಪರವಾಗಿ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತೇನೆ. ಏಕೆಂದರೆ ಅವರ ಬಲಿದಾನದ, ತ್ಯಾಗದ ಹೋರಾಟದ ಪ್ರತಿಫಲವಾಗಿಯೇ ಬ್ರಿಟಿಷರ ದಾಸತ್ವದಿಂದ ಮುಕ್ತಿಯಾಗಿದ್ದು ಈ ಆಗಸ್ಟ್ 15. 1947ರಂದು ಸತತ ಪರಿಶ್ರಮದ ಸ್ವತಂತ್ರ ಭಾರತದ ಸ್ವೇಚ್ಛೆಯಾಗದೆ ಸದುಪಯೋಗವಾಗಬೇಕು. ಯಾವುದೇ ಜಾತಿ, ಕುಲ, ಮತ, ಧರ್ಮ ಎಂಬ ಭೇದ ಭಾವವಿರದೆ ಭ್ರಾತೃತ್ವದಿಂದ ಬಾಳಬೇಕು. ಅಂದಾಗ ಮಾತ್ರ ನಮ್ಮ ಹಾಗೂ ನಮ್ಮ ದೇಶದ ಏಳಿಗೆ ಸಾಧ್ಯ. ಇಂದಿನ ದಿನ ಎಲ್ಲೆಲ್ಲೂ ರಾರಾಜಿಸುವ ತ್ರಿವರ್ಣ ಧ್ವಜ, ದೇಶಭಕ್ತಿಯ ಘೋಷಣೆಗಳು. ನನ್ನ ಪ್ರೀತಿಯ ಸಹೋದರ ಹಾಗೂ ಸಹೋದರಿಯರೇ, ಈ ಘೋಷಣೆಗಳು ಕೇವಲ ಘೋಷಣೆಗಳಾಗಿಯೇ ಉಳಿಯಬಾರದು. ನಮ್ಮ ಹಿರಿಯರು ಬಹು ಕಷ್ಟಪಟ್ಟು ಗಳಿಸಿಕೊಟ್ಟ ಸ್ವತಂತ್ರ ಭಾರತ ಎಂಬ ಬೆಲೆ ಕಟ್ಟಲಾಗದ ವಿಶಾಲವಾದ ಈ ಮಣ್ಣಿನ ಋಣವನ್ನು ತೀರಿಸಲು ಸಹಭಾಗಿಗಳಾಗೋಣ, ಶ್ರಮಿಸೋಣ. ದೇಶ ನನಗೇನು ಮಾಡಿದೆ ಅನ್ನದೆ ನಾನು ದೇಶಕ್ಕೇನು ಮಾಡಿದೆ ಎಂಬ ಕಟಿ ಸತ್ಯ ಅರಿಯೋಣ. ನನ್ನ ದೇಶ ನನಗೆ ಹೆಮ್ಮೆ ಎಂದು ಹೇಳುತ್ತಾ ನನಗೆ ವೇದಿಕೆ ಮೇಲೆ ಮಾತನಾಡಲು ಅವಕಾಶ ಕೊಟ್ಟ ಎಲ್ಲ ವೇದಿಕೆ ಮೇಲಿನ ಹಿರಿಯರಿಗೂ ನನ್ನ ಅನಂತ ನಮನಗಳು. ಜೈ ಹಿಂದ್.